ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರೋಂತಹ ಕರುಗಳು ಆರರಿಂದ ಏಳು ತಿಂಗಳು ಕರುಗಳು. ಹಾಲು ಕುಡಿತಿರೋ ಕರುಗಳನ್ನ ಕೂಟ ಮಾಡಿರೋದು. ಒಂದೇ ಜಾತಿ ಕುಲ, ಒಳ್ಳೆ ಕೂಟ ಬಿದ್ದಿದ್ದಾವೆ. ನೋಡ್ಬೋದು, ಮುಖದ ಲಕ್ಷಣ ಆಗಲಿ, ಕಾಲು ಕಂಬ ಆಗಲಿ ಚೆನ್ನಾಗಿ ಕೂಟ ಬಿದ್ದಿದ್ದಾವೆ. ಜಾತಿಲೂ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಇವುಗಳು ಬೆಲೆ ಬಂದು ಎಂಬತ್ತಾರು ಸಾವಿರ ಹೇಳ್ತಾ ಇದ್ದೀವಿ. ಅಡ್ರೆಸ್ ಬಂದು ಇವು ಮಾಗಡಿ ಹತ್ರ ಗವಿನಾಗಮಂಗಲ ಗ್ರಾಮ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. Contact number nine six eight six one nine six three four zero. ಕೂಟ ಚೆನ್ನಾಗಿ ಬಿದ್ದಾವೆ. ಯಾರಾದರೂ ಇಂಟ್ರೆಸ್ಟ್ ಇರೋ ತೊಗೊಳೋರು ನಂಬರ್ಗೆ ಕಾಲ್ ಮಾಡಿ ತೊಗೋಬೋದು.